Modi ಸರ್ಕಾರಕ್ಕೂ ಬಿಜೆಪಿಗೂ ಮುಜುಗರ ಉಂಟು ಮಾಡ್ತಿರುವ Grok ವಿರುದ್ಧ ಏನೂ ಮಾಡಲಾರದ ಸ್ಥಿತಿ ಸರ್ಕಾರಕ್ಕೆ ಎದುರಾಗಿದೆಯಾ? Grok ವಿರುದ್ಧ ನೇರವಾಗಿ ಕ್ರಮ ತೆಗೆದುಕೊಳ್ಳಲಾರದ ಸರ್ಕಾರ ಈಗ ಅದಕ್ಕೆ ಪ್ರಶ್ನೆಗಳನ್ನ ಕೇಳೋರನ್ನ ಹಿಡಿದು ಹಾಕೋಕೆ ಯೋಚಿಸ್ತಾ ಇದೆಯಾ? ಪ್ರಚೋದನಾಕಾರಿ ಪ್ರಶ್ನೆಗಳನ್ನ ಕೇಳೋರ ವಿರುದ್ಧ ಕ್ರಿಮಿನಲ್ ಕ್ರಮಕ್ಕೆ ಸರ್ಕಾರ ಮುಂದಾಗತ್ತೆ ಅಂತಂದ್ರೆ ಯಾವುದನ್ನ ಪ್ರಚೋದನಕಾರಿ ಪ್ರಶ್ನೆ ಅಂತ ಅದು ಹೇಗೆ ವ್ಯಾಖ್ಯಾನಿಸುತ್ತೆ? ಮತ್ತೊಮ್ಮೆ ಈ ನೆಪದಲ್ಲಿ ಸರ್ಕಾರ ಮತ್ತು ಬಿಜೆಪಿಯ ಟೀಕಾಕಾರರನ್ನ ಹಣಿಯುವ ಹುನ್ನಾರ ನಡೆಯಲಿದೆಯಾ? ಗ್ರೋಕ್ಗೆ ಪ್ರಶ್ನೆ ಕೇಳೋರನ್ನೇ ಸದೆ ಬಡಿದ್ರೆ Grok ಬಾಯನ್ನು ಮುಚ್ಚಿಸಬಹುದು ಅಂತ ಸರ್ಕಾರ ಯೋಚಿಸ್ತಾ ಇದೆಯಾ? Modi ಸರ್ಕಾರವನ್ನ ತೀವ್ರ ಮುಜುಗರಕ್ಕೆ ಈಡು ಮಾಡ್ತಿರುವ ಮಸ್ಕ್ ಒಡೆತನದ Grok ನಿಂದನೀಯ ಪದಗಳನ್ನ ಬಳಸಿದೆ ಅನ್ನೋದರ ಬಗ್ಗೆ ಈಗಾಗಲೇ IT ಸಚಿವಾಲಯ ಪರಿಶೀಲನೆ ನಡೆಸ್ತಾ ಇದ್ದ ಬಗ್ಗೆ ವರದಿಯಾಗಿತ್ತು. ಸರ್ಕಾರ ಎಕ್ಸ್ ಜೊತೆ ಸಂಪರ್ಕದಲ್ಲಿದ್ದು ಯಾಕೆ ಹೀಗಾಗ್ತಿದೆ ಅನ್ನೋದನ್ನ ತಿಳಿಯೋಕೆ ಯತ್ನಿಸ್ತಾ ಇರೋದಾಗಿ ಹೇಳಲಾಗ್ತಿದೆ ಅಂತ ವರದಿಗಳಿದ್ವು. ಈ ನಡುವೆ ಮಾಹಿತಿ ತಂತ್ರಜ್ಞಾನ ಕಾಯ್ದೆ 2000 ಸೆಕ್ಷನ್ 79(3)(b) ಅನ್ನ ಬಳಸಿಕೊಂಡು ನಿರ್ಬಂಧಿಸುವ ಆದೇಶ ಹೊರಡಿಸೋದನ್ನ ಪ್ರಶ್ನಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಎಕ್ಸ್ ಕೋರ್ಟ್ ಮೆಟ್ಟಿಲೇರಿರುವ ಸುದ್ದಿನೂ ಇದೆ. ಮಾಹಿತಿ ಹಂಚಿಕೆ ನಿರ್ಬಂಧಿಸುವ ನಿಟ್ಟಿನಲ್ಲಿ ಸಾಮಾಜಿಕ ಜಾಲತಾಣ ಸಂಸ್ಥೆಗಳಿಗೆ ಆದೇಶಿಸೋಕೆ ಅವಕಾಶ ಕಲ್ಪಿಸೋದಕ್ಕಾಗಿ ಸಹಯೋಗ್ ಪೋರ್ಟಲ್ ಆರಂಭಿಸಿರುವ ಕೇಂದ್ರದ ಕ್ರಮ ಮತ್ತದರ ಬಳಕೆ ಪ್ರಶ್ನಿಸಿ ಎಕ್ಸ್ ಕರ್ನಾಟಕ ಹೈಕೋರ್ಟ್ನಲ್ಲಿ ಮೊಕದ್ದಮೆ ಹೂಡಿದೆ. ಮಾಹಿತಿ ತಂತ್ರಜ್ಞಾನ ಕಾಯ್ದೆಯ ಸೆಕ್ಷನ್ 79(3)(b) ಬಳಕೆ ಮೂಲಕ ಹಲವಾರು ಸರ್ಕಾರಿ ಇಲಾಖೆಗಳು ಮತ್ತು ಏಜೆನ್ಸಿಗಳು ಈಗ ಎಕ್ಸ್ನಂತಹ ಸಾಮಾಜಿಕ ಮಾಧ್ಯಮ ಕಂಪನಿಗಳಿಗೆ ವಿಷಯ ತೆಗೆದುಹಾಕುವ ಸೂಚನೆಗಳನ್ನು ನೀಡ್ತಿವೆ. ಇದು IT ಕಾಯ್ದೆಯ ಸೆಕ್ಷನ್ 69A ಅಡಿಯಲ್ಲಿ ಸೂಚಿಸಲಾದ ಬಹು ಕಾರ್ಯವಿಧಾನದ ಸುರಕ್ಷತೆಗಳನ್ನ ಬೈಪಾಸ್ ಮಾಡೋಕೆ ಪ್ರಯತ್ನಿಸ್ತಿದೆ ಅಂತ ಎಕ್ಸ್ ವಾದಿಸಿದೆ. ಈ ಸಂಬಂಧ ಪ್ರತಿವಾದಿಗಳಾದ ಕೇಂದ್ರ ಕಾನೂನು ಸಚಿವಾಲಯ, IT ಸಚಿವಾಲಯ, ಗೃಹ ಸಚಿವಾಲಯ, ಹಣಕಾಸು ಸಚಿವಾಲಯ, ರಕ್ಷಣಾ ಸಚಿವಾಲಯ ಮತ್ತು ರೈಲ್ವೆ ಸಚಿವಾಲಯಗಳ ಕಾರ್ಯದರ್ಶಿಗಳಿಗೆ ನೋಟಿಸ್ ಜಾರಿ ಮಾಡೋಕೆ ಹೈಕೋರ್ಟ್ ಆದೇಶಿಸಿದೆ. ಒಂದ್ ಕಡೆ ಮಸ್ಕ್ ಅವರ ಎಕ್ಸ್ನ ಭಾಗವಾಗಿರುವ ಚಾಟ್ಬಾಟ್ Grok Modi ಸರ್ಕಾರವನ್ನ ಮತ್ತು ಭಕ್ತರನ್ನ ಕಂಗೆಡಿಸ್ತಿರುವಾಗಲೇ ಎಕ್ಸ್ ಕೇಂದ್ರದ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿರೋದು ಗಮನ ಸೆಳೀತಾ ಇದೆ. ಈ ನಡುವೆ Grok ನಿಂದನೀಯ ಪದ ಬಳಕೆ ಮಾಡ್ತಾ ಕೊಡುವ ಉತ್ತರಗಳ ಬಗ್ಗೆ ಬಿಜೆಪಿಯವರು ಅಥವಾ ಸರ್ಕಾರ ಬಹಿರಂಗವಾಗಿ ಎಲ್ಲೂ ಹೇಳಿಕೆ ಕೊಡದೆ ಮೌನವಾಗಿರುವುದನ್ನು ಕೂಡ ಗಮನಿಸಬಹುದು. IT ಇಲಾಖೆ ಮಾತ್ರ ಸದ್ದಿಲ್ಲದೆ ಎಕ್ಸ್ ಜೊತೆ ಈ ಬಗ್ಗೆ ಪರಿಶೀಲನೆ ನಡೆಸ್ತಿರೋದು ವರದಿಯಾಗಿದೆ. ಸರ್ಕಾರದ ಎದುರಿರುವ ಸಮಸ್ಯೆ ಏನು ಅಂತಂದ್ರೆ ಅದು ಮಸ್ಕ್ಗೆ ಹೇಳಿ ಗ್ರೋಕ್ಗೆ ಕಡಿವಾಣ ಹಾಕುವ ಸ್ಥಿತಿಯಲ್ಲಿಲ್ಲ. ಮತ್ತೊಂದ್ ಕಡೆ trump ಬಳಿನೂ ಹೇಳ್ಕೊಳ್ಳುವ ಸ್ಥಿತಿಯಲ್ಲಿಲ್ಲ. ಈಗಾಗಲೇ trump ತೆರಿಗೆ ವಿಚಾರವಾಗಿ Modi ಸರ್ಕಾರವನ್ನ ಬೆದರಿಸಿರುವ ಹಾಗಿದೆ. trump ಕಾರಣದಿಂದಾಗಿ ಈಗಾಗಲೇ ಪರಿಸ್ಥಿತಿ ಬಿಗಡಾಯಿಸಿದೆ. ಹಾಗಾಗಿ Grok ಹಾವಳಿ ಬಗ್ಗೆ ಅವರಿಬ್ಬರ ಬಳಿನೂ ದೂರು ನೀಡುವ ಹೆಜ್ಜೆ ತೆಗೆದುಕೊಳ್ಳೋಕೆ ಸರ್ಕಾರ ತಯಾರಿಲ್ಲ. ಹಾಗಾಗಿ ಪ್ರಶ್ನೆ ಕೇಳೋರನ್ನೇ ಸದೆ ಬಡಿಯುವ ಪ್ರಯತ್ನಕ್ಕೆ ಸರ್ಕಾರ ಮುಂದಾಗಬಹುದು ಅನ್ನೋ ಅನುಮಾನ ಮೂಡಿದೆ. ಸರ್ಕಾರಕ್ಕೆ ಯಾವಾಗಲೂ ಇಲ್ಲಿ ತನ್ನ ಹಿಡಿತಕ್ಕೆ ಸಿಗಬಲ್ಲವರ ಮೇಲೆ ಸವಾರಿ ಮಾಡೋದು ಸುಲಭ. Grok ಕೊಡುವ ಬಿಜೆಪಿಯವರಿಗೆ ಸಹಿಸೋಕೆ ಸಾಧ್ಯವಾಗದ ಉತ್ತರಗಳನ್ನ ಬೇರೆ ಯಾರಾದ್ರೂ ಕೊಟ್ಟಿದ್ರೆ ಅದನ್ನ ಅಂತಾರಾಷ್ಟ್ರೀಯ ಪಿತೂರಿ ಅಂತ ಸರ್ಕಾರ ಇಷ್ಟೊತ್ತಿಗೆ ಹಣೆಪಟ್ಟಿ ಕಟ್ಬಿಡ್ತಾ ಇತ್ತು. ಆದ್ರೆ ಇದು ಮಸ್ಕ್ ಒಡೆತನದ ಚಾಟ್ ಬಾಟ್ ಆಗಿರೋದ್ರಿಂದ ಹಾಗೆ ಹೇಳೋ ಹಾಗೇನೂ ಇಲ್ಲ. trump, ಮಸ್ಕ್ ಇಬ್ಬರೂ ಮೋದಿಜಿಗೆ ಅತ್ಯಾಪ್ತರು ಅಂತ ಅಬ್ಬರದ ಪ್ರಚಾರ ಮಾಡಿರುವ ಮಡಿಲ ಮೀಡಿಯಾಗಳು Grok ಬಗ್ಗೆ ತುಟಿಕ್ ಪಿಟಿಕ್ ಅಂತಿಲ್ಲ. ಈಗ ಅದರ ಮೇಲಿನ ಸಿಟ್ಟನ್ನ ಅದಕ್ಕೆ ಪ್ರಶ್ನೆ ಕೇಳೋರ ಮೇಲೆ ತೀರಿಸ್ಕೊಳ್ಳೋಕೆ ಸರ್ಕಾರ ಹೊರಡಬಹುದು ಅಂತ ಹೇಳಲಾಗ್ತಾ ಇದೆ. ಗ್ರೋಕ್ಗೆ ಪ್ರಚೋದನಕಾರಿ ಪ್ರಶ್ನೆಗಳನ್ನ ಕೇಳೋರ ವಿರುದ್ಧ ಕ್ರಿಮಿನಲ್ ಕ್ರಮಕ್ಕೆ ಸರ್ಕಾರ ಮುಂದಾಗಬಹುದು ಅಂತ ಹೇಳಲಾಗ್ತಿದೆ. ಆದ್ರೆ ಇಲ್ಲಿ ಯಾವುದು ಪ್ರಚೋದನಾತ್ಮಕ ಪ್ರಶ್ನೆ? ಪ್ರಚೋದನಾತ್ಮಕ ಪ್ರಶ್ನೆ ಅಂತ ಸರ್ಕಾರ ಯಾವುದನ್ನ ಹೇಗೆ ಪರಿಗಣಿಸುತ್ತೆ?
ಪ್ರಶ್ನೆ bjp ಗೆ ಅಥವಾ Modi ಸರ್ಕಾರಕ್ಕೆ ವಿರುದ್ಧ ಅಂತ ಅನ್ಸಿದ್ರೆ ಅದು ಪ್ರಚೋದನಕಾರಿನ? bjp ಬಗ್ಗೆ ನಕಾರಾತ್ಮಕ ಪ್ರಶ್ನೆಗಳನ್ನ ಕೇಳಬಾರ್ದು ಅಂತ ಆದ್ರೆ ಅದು ಇತರ ರಾಜಕೀಯ ಪಕ್ಷಗಳಿಗೂ ಅನ್ವಯಿಸಬೇಕಲ್ವಾ? ಅಂತೂ ಇದೆಲ್ಲವೂ ಅಸ್ಪಷ್ಟವಾಗಿದೆ. ಈ ಹಿಂದೇನು ಮಾಧ್ಯಮಗಳ ವಿರುದ್ಧ, ಪತ್ರಕರ್ತರ ವಿರುದ್ಧ ಸರ್ಕಾರ ಯಾವ್ಯಾವ ನೆಪಗಳನ್ನ ಮುಂದಿಟ್ಕೊಂಡು ಕ್ರಮ ಕೈಗೊಂಡಿದೆ, ಜೈಲಿಗೆ ತಳ್ಳಿದೆ ಅನ್ನೋದನ್ನ ನೋಡಿದೀವಿ. ಇದನ್ನ ಗಮನಿಸಿದ್ರೆ ಗ್ರೋಕ್ಗೆ ಪ್ರಶ್ನೆಗಳನ್ನ ಕೇಳೋರಿಗೂ ಅದೇ ಗತಿ ಕಾದಿದ್ಯಾ ಅನ್ನೋ ಅನುಮಾನ ಮೂಡುತ್ತೆ. ಪಾಡ್ಕಾಸ್ಟ್ನಲ್ಲಿ ಟೀಕೆಯೇ ಪ್ರಜಾಪ್ರಭುತ್ವದ ಪ್ರಮುಖ ಅಂಶ ಅಂತೆಲ್ಲ ಹೇಳೋದು ಕೇಳೋಕ್ ಚೆನ್ನಾಗಿರತ್ತೆ. ಆದ್ರೆ ಹಾಗೆ ಹೇಳೋರು ಕೊನೆ ಮಾಡೋದೇನು? ಪ್ರಶ್ನೆ ಕೇಳೋರನ್ನೇ ಕಟಕಟೆಗೆ ತಂದು ನಿಲ್ಸೋಕೆ ಪ್ರಯತ್ನಿಸುವ ಈ ಹೊಸ ಸೆನ್ಸಾರ್ಶಿಪ್ ನಡೆಯಲಿದೆಯಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.